ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಕಾಯಿ ಹೋಳಿಗೆ. ನಾನೀಗ ಕಾಯಿನ ಸಣ್ಣಕ್ಕೆ ತುರಿದು ನೋಡಿ, ನಾನು ಮೈದಾ ಹಿಟ್ಟ ಈ ರೀತಿ ಕಲಸಿಟ್ಕೊಂಡೇನಿ. ಇದು ಪೂರ ನೆನೆಲಿ. ಇದು ನೆನೆಯೋದ್ರಾಗ ಕಾಯಿ ತುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ಬೇಯಿಸ್ಕೊಳ್ಳೋಣ ಬರ್ರಿ. ನೋಡಿ, ನಾನು 2 ಕಾಯಿ ಹೊಡ್ಕೊಂಡು 2 ಕಾಯಿದ ತೆಂಗಿನಕಾಯಿ ತುರಿ ತೊಗೊಂಡೇನಿ. ಈಗ ಒಂದು ದೊಡ್ಡ ಗ್ಲಾಸಿಲೆ ಒಂದು ಗ್ಲಾಸ್ ರವೆ ತೊಗೊಂಡೇನಿ, ಚಿರೋಟಿ ರವೆ ತೊಗೊಂಡೇನಿ ನೋಡ್ರಿ. ಈಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ ಬರ್ರಿ. ಈಗ ನಾನು ಒಂದು ಪ್ಯಾನ ಕಾಯಕ್ಕಿಟ್ಟೇನಿ. ಈಗ ರವೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ರವೆನ ಈ ರೀತಿಯಾಗಿ ಹುರ್ಕೋಬೇಕು ನಾವು. ಈಗ ರವೆ ಎಲ್ಲ ಹುರ್ಕೊಂಡಾಗೈತಿ. ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಬೆಲ್ಲನ ಕಾಸ್ಕೊಳ್ಳೋಣ ಬರ್ರಿ. ನೋಡಿ, ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡೇನಿ. ನಾವು ಅರ್ಧ ಕೆ ಜಿಯಷ್ಟು ಬೆಲ್ಲನ ಇದನ್ನು ಜಜ್ಜಿಟ್ಕೊಂಡೇನಿ. ಈಗ ಹಾಕಿ ಕಾಸನ್ ಬರ್ರಿ, ಪಾಕ ಮಾಡ್ಕೊಳ್ಳೋಣ. ನಾನು ಅರ್ಧ ಗ್ಲಾಸಿನಷ್ಟು ನೀರು ಹಾಕ್ಕೊಳಕತ್ತೀನಿ. ನೋಡಿ, ಈ ರೀತಿ ನಾವೀಗ ಪಾಕ ಮಾಡ್ಕೊಂಡೇವಿ. ನೋಡಿ, ಕಾಯಿ ತುರಿ ಹಾಕ್ಕೊಳ್ಳೋಣ. ಈಗ ಚಿರೋಟಿ ರವಾನ ನಾನು ಹಾಕ್ಕೊಳಕತ್ತೇನೆ ನೋಡ್ರಿ. ನೋಡಿ, ರವೆ ಹಾಕಿದ್ಮೇಲೆ ನಾವು ಮೀಡಿಯಮ್ ಫ್ಲೇಮ್ ಗ್ಯಾಸ್ ಸ್ಟವ್ ಇಟ್ಕೊಂಡು ಮೀಡಿಯಮ್ ಇಟ್ಕೊಂಡು 5 ನಿಮಿಷ ನಾವು ಚೆಂದಾಗಿ ಇದನ್ನು ಕಲಿಸ್ಕೋಬೇಕ್ರಿ. ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ್ರಿ. ಒಂದು ಚಮಚ ತೊಗೊಂಡೇನಿ ನಾನು. ಒಂದು ಚಮಚ ಅಷ್ಟು ಒಣ ಶುಂಠಿ ಪೌಡ್ರು. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಈಗ ಮೀಡಿಯಮ್ ಫ್ಲೇಮಾಗ ಇದನ್ನು ಚೆಂದಾಗಿ ಬೇಯಿಸ್ಕೊಂಡೇವಿ. ಈಗ ನೋಡ್ರಿ ಇಲ್ಲಿ. ಈಗ ಇದಕ್ಕೆ ಒಂದು 10 ನಿಮಿಷ ಒಂದು ತಾಟ್ ಮುಚ್ಚಿ ಬಿಡೋಣ. ಯಾಕಂದ್ರೆ ರವೆ ಎಲ್ಲ ಚೆಂದಾಗಿ ಅಳ್ಕೊಳ್ಳಿ.
10 ನಿಮಿಷ ಇದನ್ನು ಮುಚ್ಚಿಡೋಣ. ನೋಡಿ, ನಾವು ಈಗ 10 ನಿಮಿಷನ ಇದನ್ನು ನೋಡಿ ಮುಚ್ಚಿದ್ವಲ್ಲ, ನೋಡಿ ಈ ಥರ ರವೆ ಚೆಂದಾಗಿ ಅಳ್ಕೊಂಡೈತಿ. ಈಗ ನಾವು ಹೋಳ್ಗಿನ ತಟ್ಟನ್ ಬರ್ರಿ. ನೋಡಿ, ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡೇನಿ. ಈಗ ಹೋಳ್ಗೆ ತಟ್ಟನ. ನೋಡಿ, ಹಿಟ್ಟ ಈ ರೀತಿಯಾಗಿ ನೆಂದೈತಿ. ನಾನು ಅರ್ಧ ಕೆಜಿ ಮೈದಾ ಹಿಟ್ಟ ಕಲಸಿದ್ದೆ, ಈ ರೀತಿಯಾಗಿ ನೆಂದೈತಿ. ನಾವೀಗ ಹೋಳ್ಗೆ ತಟ್ಕೊಂಡನ. ನೋಡಿ, ನಾನು ಹೋಳ್ಗೆ ಶೀಟಿಗೆ ನೋಡ್ರಿ ಈ ರೀತಿ ಎಣ್ಣೆ ಹಾಕ್ಕೊಂಡೇನಿ. ಈ ರೀತಿ ಹಿಟ್ಟ ಅಗಲ ಮಾಡಿಕೊಂಡು ನಾವು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ವಲ್ಲ, ಇವನ್ನ ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾವು ಚೆಂದಾಗಿ ಉಂಡೆನ ಫುಲ್ ಕವರ್ ಮಾಡ್ಕೋಬೇಕು. ನಾವು ಇದನ್ನ ಪೂರ್ತಿಯಾಗಿ ಕವರ್ ಈ ಪೂರ ಉಂಡೆಯಾಗಿ ಮಾಡ್ಕೊಂಡು ನಾವು ಈ ರೀತಿಯಾಗಿ ಮಾಡ್ಕೊಂಡು ಇದನ್ನು ಚೆಂದಾಗಿ ಈ ರೀತಿ ತಟ್ಬೇಕು. ಈ ರೀತಿ ತಟ್ಟಿದ್ವಿ ಅಂದ್ರೆ ನೋಡಿ ಈ ರೀತಿಯಾಗಿ ನಾವು ಹೋಳ್ಗೆ ಸೀಟ್ ಮೇಲೆ ಈ ರೀತಿ ಹೋಳ್ಗೆ ತಟ್ಕೊಂಡ್ರೆ ಚೆಂದಾಗಿ ಬರ್ತೇವ್ರಿ. ನಾನು ಈಗ ಹಂಚ್ಕಾಯಕ್ಕೆ ಇಟ್ಟಿದ್ದೆ. ಈಗ ಹೋಳ್ಗಿನ ಬೇಯಿಸ್ಕೊಳ್ಳೋಣ ಬರ್ರಿ. ನೋಡಿ, ಈ ರೀತಿ ಹೋಳ್ಗೆ ತಟ್ಕೊಂಡಿದ್ವಲ್ಲ ನಾವು. ಈಗ ನಾವು ಹೋಳ್ಗಿನ ಹೊಳ್ಳಿಸಾಕೊಳ್ಳೋಣ. ನೋಡಿ, ನಾವು ಸೈಡೆಲ್ಲ ಚೆಂದಾಗಿ ಬೇಯಿಸ್ಕೊಳ್ಳೋಣ. ಮತ್ತು ಹೊಳ್ಳಿಸಾಕೊಳ್ಳೋಣ. ಚೆಂದಾಗಿ ಹೋಳ್ಗೆ ಬೆಂದೈತಿ. ಈಗ ಇನ್ನೊಂದು ಹೋಳ್ಗಿನ ಹಾಕೊಂಡೆ ನೋಡ್ರಿ. ಈಗ ನಾವು ಒಂದು ತಾಟಿಗೆ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ನೋಡಿ, ಚಿರೋಟಿ ರವೆ ಹಾಕಿ ಕಾಯಿ ಹಾಕಿ ಮಾಡಿರೋಂಥ ಚಿರೋಟಿ ರವೆ ಕಾಯಿ ಹೋಳಿಗೆ ರೆಡಿ ಆಗೈತಿ. ನೋಡಿ, ಎಷ್ಟು ಚಂದ ಬಂದೈತೆ ಅಂತ ಹೇಳಿ ನೋಡ್ರಿ. ಬರ್ರಿ ಟೇಸ್ಟ್ ಮಾಡೋಣ.
ಬಿಸಿ ಬಿಸಿ ಹೋಳ್ಗಿನ ತುಪ್ಪದ ಜೊತೆ ತಿನ್ನಾಕ ಕುಂತ್ರ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ. ನೀವು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ ಫ್ರೆಂಡ್. ಚಿರೋಟಿ ರವೆ ಕಾಯಿ ಹೋಳಿಗೆ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂದ್ವು ಅಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ಧನ್ಯವಾದಗಳು.